ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ನಾನು ನಾಷ್ಟಕ್ಕೆ ಹಿಟ್ಟು ಕಲಸಿ ಇಟ್ಬಿಟ್ಟು ಬೀಟ್ರೂಟ್ ಪಲ್ಯ ಮತ್ತು ಬಾಳೆಹಣ್ಣಿನ ಸಲಾಡ್ ಮಾಡ್ತೀನಿ ರೀ. ಇವತ್ತಂತೂ ಒಂದು ಎರಡು ಮೂರು ರೆಸಿಪಿ ತೋರ್ಸಕ್ಕೆ ಟ್ರೈ ಮಾಡಿದ್ದೀನಿ ರೀ. ಅಂದ್ರೆ ದ್ರಾಕ್ಷಿನ ಯಾವ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋಬೇಕು, ಅಂದ್ರೆ ಒಣ ದ್ರಾಕ್ಷಿ ಹೆಂಗೆ ಮಾಡಬೇಕು ಮತ್ತು ದ್ರಾಕ್ಷಿ ಹಣ್ಣಿನ ಜ್ಯೂಸನ್ನ ಹೆಂಗೆ ಮಾಡೋದು ಅಂತೇಳಿ. ಇದು ಜ್ಯೂಸ್ ಮಾಡಿ ಇಟ್ಕೊಂಡ್ಬಿಟ್ರೆ 6 ತಿಂಗಳ ತನಕ ಯೂಸ್ ಮಾಡ್ಬೋದು ರೀ. ಅದು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಪೂರ್ತಿಯಾಗಿ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಪಟ್ ಪಟ್ ಅಂತ ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ರೀ. ಹಿಟ್ಟು ಕಲಸಿಟ್ಬಿಟ್ಟು ಬೀಟ್ರೂಟ್ ಪಲ್ಯ ಮತ್ತು ಬಾಳೆಹಣ್ಣಿನ ಸಲಾಡ್ ಮಾಡ್ತೀನಿ. ಬೆಳಗ್ಗೆ ಎದ್ದ ಕೂಡಲೇ ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಕೆಲಸ ನೋಡ್ರಿ. ಅಡ್ಗಿದ ಕೆಲಸ ಒಂದು ಆಗಿಬಿಟ್ರೆ ಮೈಂಡ್ ರಿಲ್ಯಾಕ್ಸ್ ಅನಿಸುತ್ತೆ. ಈ ಕಡೆ ನಮ್ಮನು ಇದ್ರೆ ಅದು ಬಾಳೆಹಣ್ಣು ಮತ್ತು ಪ್ರೋಟೀನ್ ಪೌಡ್ರ್ ಮಾಡಿ ಇಟ್ಟಿದ್ದೆ ಅಂದ್ರೆ ಅದನ್ನ ಶೇಕ್ ಥರ ಮಾಡ್ಕೊಂಬಿಟ್ಟು ಕುಡಿಯಾಕತ್ತಾನು. ಅದನ್ನ ಮಾಡಿಬಿಟ್ಟು ಮಿಕ್ಸರ್ ಜಾರ್ ತೊಳ್ಯಾಕತ್ತಂದ್ರಿ. ನಾನು ಮುಂದೆ ಇದ್ಬಿಟ್ರೆ ತೊಳೆದಿಡ್ತಾನು. ಅಕಸ್ಮಾತ್ ನಾನು ಇಲ್ಲಿ ಅಡುಗೆ ಮನ್ಯಾಗ ಇದ್ದಿದ್ದಿಲ್ಲ ಅಂದ್ರೆ ಹಾಗೆ ಇಟ್ಟು ಹೋಗ್ಬಿಡೋದು. ಇನ್ನು ಬೈತ್ನಂತೆ <laughs> ತೊಳೆದ್ಬಿಟ್ಟೆ ಇಡಾಕತ್ತಾನ ನೋಡ್ರಿ. ಅದನ್ನ ಎರಡು ಸಲ ಶೇಕ್ ಮಾಡಿ ಮಾಡಿ ಹಿಟ್ಟು ತೊಳೆದಿಟ್ಟ ಹೋಗ್ತಾನು. ನಂದು ಹಿಟ್ಟು ಕಲ್ಸೋದು ಆಯ್ತು ನೋಡ್ರಿ. ಇನ್ನು ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯ ರೆಡಿ ಮಾಡ್ಕೊತೀನಿ. ಅದನ್ನ ಶೇಕ್ ಮಾಡಿದ್ದೆಲ್ಲ ನೋಡಿ ಮಮ್ಮಿ ಟೇಸ್ಟ್ ಹೆಂಗೈತೆ ಅಂತ ಹೇಳಾಕತ್ತಿದ್ದ. ಬಟ್ ನಂಗೆ ಅದು ಇಷ್ಟ ಆಗಂಗಿಲ್ಲ, ಬ್ಯಾಡ ಅಂತಂದ್ರೂ ಒಂದು ಸ್ವಲ್ಪ ಕುಡಿಸ್ದಾರೆ. ಈಗ ಹಿಟ್ಟು ಕಲ್ಸೋದನ್ನು ಆಯಿತು. ಇನ್ನು ಪಲ್ಯಕ್ಕೆ ಏನು ಬೇಕಾಕೈತಲ್ರಿ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊತೀನಿ. ಮತ್ತು ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊತೀನಿ ರೀ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಎನರ್ಜಿ ಬರ್ತೈತಿ ಮತ್ತು ಅಡುಗೆ ಮಾಡೋಕ್ಕೆ ಖುಷಿನೂ ಅನಿಸ್ತೈತೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟಿಲಿ ಅಡುಗೆ ಮಾಡೋದು ನಮಗೂ ಸುಸ್ತು ಅನ್ಸುತ್ತಲ್ರಿ. ಅದಕ್ಕಂತೇಳಿ ಬೆಳಗ್ಗೆ ಒಂದು ಗ್ಲಾಸ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಮಾಡಾಕತ್ತೀನಿ ನೋಡಿರಿ. ಈಗ ಬೀಟ್ರೂಟ್ ಮತ್ತು ಕ್ಯಾರೆಟನ್ನು ಕಟ್ ಮಾಡಿ ಇಟ್ಕೊತೀನಿ. ಸಿಂಪಲ್ಲಾಗಿ ಪಟ್ಟಂತ ಮಾಡ್ಕೊಂಬಿಡ್ಬೋದು ರೀ. ನಾನು ಕ್ಯಾರೆಟ್ದು ಅಷ್ಟೇ ಜ್ಯೂಸ್ ಮಾಡಿದ್ದೀನಿ ಮತ್ತು ಬೀಟ್ರೂಟ್ದು ಅಷ್ಟೇ ಮಾಡಿದ್ದೀನಿ. ಇವತ್ತು ಎರಡೂ ಹಾಕಿಬಿಟ್ಟು ಮಾಡೋಣಂತ ಅಂದ್ಕೊಂಡಿದ್ದೀನಿ ರೀ. ಅದಕ್ಕಂತ ಕಟ್ ಮಾಡಾಕತ್ತಿದ್ದೀನಿ. ಬೀಟ್ರೂಟ್ ಹೆಂಗೆ ಗೊತ್ತಂದ್ರೆ ಬೀಟ್ರೂಟ್ ಆಗಲಿ ಕ್ಯಾರೆಟ್ ಆಗಲಿ ಕಟ್ ಮಾಡೋದು ಭಾಳ ಕಷ್ಟ ಅನಿಸುತ್ತೆ. ಯಾಕಂದ್ರೆ ಅದು ಭಾಳ ಹಾರ್ಡ್ ಇರ್ತೈತಲ್ರಿ, ಅದನ್ನ ಗಟ್ಟಿ ಇರ್ತೈತಲ್ಲ, ಅದಕ್ಕೆ ಕಟ್ ಮಾಡೋದು ಸ್ವಲ್ಪ ಎಫೆಕ್ಟ್ ಹಾಕಬೇಕಾಗುತ್ತೆ. ಈಗ ಬೀಟ್ರೂಟ ಮತ್ತು ಕ್ಯಾರೆಟನ್ನು ಈ ರೀತಿ ಸಣ್ಣಗೆ ಕಟ್ ಮಾಡಿ ಹಾಕ್ಬೇಕ್ರಿ ಅದು ಜ್ಯೂಸ್ ಮಾಡೋಕೆ. ಯಾಕಂದ್ರೆ ಅದು ನಮ್ಮ ಮಿಕ್ಸರ್ ಒಳಗೆ ಜಲ್ದಿ ಸಣ್ಣ ಆಗಂಗಿಲ್ಲ ರೀ. ಅದಕ್ಕಂತೇಳಿ ಈ ರೀತಿ ಕಟ್ ಮಾಡಿ ಹಾಕ್ತೀನಿ ನಾನು.
ಈಗ ಕ್ಯಾರೆಟ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಕ್ಯಾರೆಟ್, ಬೀಟ್ರೂಟ್ ಎಷ್ಟು ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪ ಹಾಕಿಬಿಟ್ರೆ ಸಾಕಾಗುತ್ತೆ. ಅಂದರೆ ನಾನು ಎರಡೇ ಗ್ಲಾಸ್ ಮಾಡ್ತೀನಲ್ರಿ, ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ, ನನಗೊಂದು ಗ್ಲಾಸ. ಒಂದು ಸ್ವಲ್ಪ ಒಂದು ಅರ್ಧ ಬೀಟ್ರೂಟ್ ಮತ್ತು ಒಂದು ದೊಡ್ಡ ಸೈಜ್ ಕ್ಯಾರೆಟ್ ಅಂದ್ರೆ ಗಜ್ರಿ ರೀ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಬೇಕು. ಇದು ಜಾಸ್ತಿ ಕಹಿನೂ ಇರಂಗಿಲ್ಲ, ಒಗರು ಇರಂಗಿಲ್ಲ, ಟೇಸ್ಟ್ ಇರ್ತೈತ್ರಿ. ಕುಡಿಯಾಕಂತೂ ಇಷ್ಟ ಆಗ್ತೈತಿ, ನಂಗಂತೂ ಇಷ್ಟ ಆಗ್ತೈತಿ ನೋಡ್ರಿ. ಅದಕ್ಕಂತೇಳಿ ನಾನು ವಾರದಾಗ ಒಂದು ಎರಡು ಸಲ ಮೂರು ಸಲ ಆದರೂ ಮಾಡ್ಕೊಂಡು ಕುಡಿತೀನಿ. ಬಟ್ ಡೈಲಿ ಮಾಡ್ಕೊಂಡು ಕುಡಿಬೇಕಂತ ಅನ್ಸುತ್ತೆ ರೀ, ಬಟ್ ಟೈಮ್ನೂ ಸಿಗಂಗಿಲ್ಲ. ಬೆಳಗ್ಗೆ ಅದು ಮನೆ ಕೆಲಸ ಮಾಡೋಟಿಗೆ ಬ್ಯಾಸರ ಅನ್ಸುತ್ತಲ್ಲ, ಹೀಗಾಗಿ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ ನಾನು. ಕುಡಿಯಾಕೆ ಹೋಗಂಗಿಲ್ಲ. ಮಾಡ್ಕೊಂಡ್ಬಿಟ್ಟು ಕುಡಿಯೋದು ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಈಗ ಜ್ಯೂಸ್ ಮಾಡಿಬಿಟ್ಟು ಸೋದಿಸಿ ಇಟ್ಟಿದ್ದೀನಿ ರೀ. ಸ್ವಲ್ಪ ಬೀಟ್ರೂಟ್ ಕಟ್ ಮಾಡಿಬಿಟ್ಟೆ ಕುಡಿಯೋಣ ಅಂತೇಳಿ. ಯಾಕಂದ್ರೆ ಅದು ಸೋದ್ಸಾಕೆ ಇಟ್ಟಿನಂದ್ರೆ ಎಲ್ಲ ಏನಂತಾರೆ ಎಲ್ಲ ಕೆಳಗಡೆ ಬಂದು ಬಿಡಲಿ ಅಂಥೇಳಿ ಬೀಟ್ರೂಟನ್ನ ಈ ರೀತಿ ಸಣ್ಣಗೆ ಕಟ್ ಮಾಡಿ ಹಾಕ್ಬೇಕಂತೇಳಿ ಪಲ್ಯ ಮಾಡಾಕ್ರಿ. ಯಾಕಂದ್ರೆ ಅಜ್ಜಾಗ ಕೊಡ್ತೀನಿ ನಾನು ಪಲ್ಯ ಇದನ್ನ ಮಾಡಿಬಿಟ್ಟು. ಮತ್ತು ನಾವು ಡೈಲಿ ಹೆಂಗೆ ದಪ್ಪ ದಪ್ಪ ಕಟ್ ಮಾಡ್ಕೊತೀವಲ್ರಿ, ಆ ರೀತಿ ಕಟ್ ಮಾಡಿಬಿಟ್ರೆ ಅಜ್ಜನ ಹಲ್ಲಿಗೆ ಬರಂಗಿಲ್ಲ ಅದು. ಅದಕ್ಕತ್ತೆ ಈ ರೀತಿ ಚಾಪ್ನರೊಳಗೆ ಹಾಕಿಬಿಟ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ ರೀ. ಈಗ ಜ್ಯೂಸು ರೆಡಿ ಆಗೈತಿ, ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದುಬಿಡ್ತೀನಿ. ನಾ ಒಂದು ಗ್ಲಾಸ್ ಕುಡಿದ್ಬಿಟ್ಟು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಹಾಗೆ ಮನೆ ಕೆಲಸ ಮಾಡ್ತಾನೆ ನಮಗೊಂದಿಷ್ಟೇ ಟೈಮ್ ಕೊಟ್ಬಿಟ್ರೆ ಆಗುತ್ತೆ. ಬಟ್ ನಾವು ಹೆಂಗೆ ಹೆಣ್ಮಕ್ಳು ಗೊತ್ತೇನ್ರಿ, ಸೋಮಾರಿಗಳಾಗ್ಬಿಡ್ತೀವಿ, ಒಂದೊಂದು ಸಲ ಬ್ಯಾಸರ ಮಾಡ್ಕೊಂಡ್ಬಿಡ್ತೀವಿ. ಈಗ ಜ್ಯೂಸ್ ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ. ನಮ್ಮ ಮನು ಇದ್ರೆ ನಾ ಇಲ್ಲ ಮಮ್ಮಿ ನಾನು ಮಾಡ್ತೀನಿ, ಕಟ್ ಮಾಡಿ ಕೊಡ್ತೀನಿ ಅಂತೇಳಿ ಬಂದ ನೋಡ್ರಿ. ಬೀಟ್ರೂಟ್ ಕಟ್ ಮಾಡಾಕತ್ತಾನು. ಇದು ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ರೀ ಪಲ್ಯ. ನಾನು ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ, ಅವನ್ನ ಸಣ್ಣ ಕಟ್ ಮಾಡ್ಕೋಬೇಕಲ್ಲ, ಸ್ವಲ್ಪ ದೊಡ್ಡ ಸೈಜ್ ಅದಾವು ಇವು. ಮತ್ತು ಎಲ್ಲರಿಗೆ ಆಗ್ಬೇಕಲ್ರಿ, ನಮ್ಗೆ ನಾಲ್ಕು ಜನಕ್ಕೆ, ಮತ್ತು ನಮ್ಮ ತಂಗಿ ಮಗಳಿಗೆ ಡಬ್ಬಿ ಕಟ್ಬೇಕಂತ, ಮತ್ತು ನಮ್ಮ ಅವ್ರಿಗೆ ಬಂದ್ರೆ ಊಟಕ್ಕೆ ಆಗುತ್ತಲ್ಲ, ಮತ್ತು ಅಜ್ಜಾಗೂ ಡಬ್ಬಿ ಕಟ್ಟಬೇಕು. ಹೀಗಾಗಿ ಸ್ವಲ್ಪ ಜಾಸ್ತಿನೇ ಪಲ್ಯ ಮಾಡ್ಕೊಂಡಿದ್ದೀನಿ, ಎಲ್ಲರಿಗೆ ಆಗುತ್ತಂತೇಳಿ. ಈ ಕಡೆ ನಮ್ಮನ್ನು ಬೀಟ್ರೂಟ್ ಕಟ್ ಮಾಡೋಟ್ಟಿಗೆ ನಾನು ಈ ಕಡೆ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಂಡ್ಬಿಡ್ತೀನಿ ರೀ. ಬೆಳಗ್ಗೆ ಒಂದು ಸ್ವಲ್ಪ ಯಾರ ಹೆಲ್ಪ್ ಮಾಡಿಬಿಟ್ರಂತೂ ಭಾಳ ಖುಷಿ ಆಗ್ತೈತಲ್ರಿ ಎಲ್ಲರಿಗೂ ಅಷ್ಟೇ. ಏನಾದ್ರು ಸ್ವಲ್ಪ ತರಕಾರಿ ಕಟ್ ಮಾಡಿ ಕೊಟ್ಬಿಟ್ರಂತೂ ಇನ್ನಷ್ಟು ಖುಷಿ ಆಗುತ್ತೆ. ಈ ಕಡೆ ಬೀಟ್ರೂಟ್ ಪಲ್ಯನೂ ರೆಡಿ ಆಯ್ತು ನೋಡಿರಿ. ನಾನು ಏನು ಜ್ಯೂಸ್ ಮಾಡಿ ಇಟ್ಟಿದ್ದೆ ಅಲ್ರಿ ಸೋಸಾಕ, ಅದನ್ನು ಪಲ್ಯಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ನಾನು ಬೀಟ್ರೂಟ್ ಪಲ್ಯ ಹೆಂಗೆ ಮಾಡೋದಂತೇಳಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಲ್ರಿ. ಈಗ ಬೀಟ್ರೂಟ್ ಪಲ್ಯ ಬೆನ್ನಟ್ಟಿಗೆ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೊತೀನಿ ರೀ. ನಮ್ಮ ಮನುಗೆ ಹೇಳಿದ್ದೀನಿ, ಬಾಳೆಹಣ್ಣಿನ ಸಲಾಡ್ ಮಾಡಪ್ಪ ಅಂತೇಳಿ ಹೇಳಿದ್ದೀನಿ ರೀ. ಯಾಕಂದ್ರೆ ಲೇಟ್ ಆಗುತ್ತಲ್ಲ, ಅದಕ್ಕೆ ನೀನು ಬಾಳೆಹಣ್ಣು ಕಟ್ ಮಾಡಿ ಹಾಕು ಅಂತ ಹೇಳಿದ್ದೀನಿ. ಹ್ಞೂ ಅಂತೇಳಿ ಬಂದ ನೋಡ್ರಿ. ನಮ್ಮನು ಮುಂಜಾನೆ ಸ್ವಲ್ಪ ಏನಾರ ಹೆಲ್ಪ್ ಮಾಡ್ತಾನೆ. ನಮ್ಮ ತನು ಅಂತೂ ಅಡುಗೆ ಮನೆಗೆ ಬರೋದೇ ಇಲ್ಲರಿ, ಒಂಥರ ಪೈಲ್ವಾನ್ ಇದ್ದಂಗೆ ನಮ್ಮ ತನು ಅಂತೂ. ನಮ್ಮನು ಇದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾನು.
ಈ ಕಡೆ ಮನು ಬಾಳೆಹಣ್ಣು ಅದು ಕಟ್ ಮಾಡಿ ಹಾಕ್ತಾನು, ನಾನು ಈ ಕಡೆ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಜಾಸ್ತಿ ಹತ್ತವ ನಮ್ಗೆ ಚಪಾತಿ, ಒಂದು 25-30 ಚಪಾತಿ ಮಾಡ್ಬೇಕಲ್ರಿ, ಬೇಸಿ ಟೈಮ್ ಹಿಡಿತೈತಿ. ಅದಕ್ಕಂಥೇಳಿ ಗಡಿಬಡಿ ಮಾಡೋದ್ರಿ. ಮತ್ತು ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತೇನ್ರಿ, ಜಳಕ ಆದ ತಕ್ಷಣ ಪಟ್ ಅಂಥೇಳಿ ನಾಷ್ಟ ಕೊಟ್ಟೆ ಬಿಡಬೇಕು ಊಟಕ್ಕೆ ರೀ. ಊಟ ಆಗಲಿ ನಾಷ್ಟ ಆಗಲಿ 9 ಗಂಟೆ ಒಳಗಡೆ ಕೊಟ್ಬಿಡ್ಬೇಕು. ಹಿಂಗಾಗಿ ನನಗೂ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಈಗ ನಮ್ಮ ಮನು ಬಾಳೆಹಣ್ಣು ಸಲಾಡ್ ಮಾಡಾಕ್ರಿ. ಅಂದ್ರೆ ಇದು ಸೀಕರ್ಣಿ ಅಂತಾರು, ಸಲಾಡ್ ಅಂತಾರು, ಬಟ್ ಏನೋ ಗೊತ್ತಿಲ್ಲ, ಒಟ್ಟು ನಮ್ಗೆ ನಮ್ಮ ಮನೆಯೊಳಗೆ ಬಾಳೆಹಣ್ಣು ಜಾಸ್ತಿ ಇದ್ದಾಗ ನಾನು ಈ ರೀತಿ ಮಾಡಿಬಿಟ್ಟೆ ಕೊಡ್ತೀನಿ ರೀ. ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಹಂಗೆ ತಿನ್ನಕ್ಕೆ ಇಷ್ಟಪಡಂಗಿಲ್ಲಲ್ರಿ. ಈ ರೀತಿ ಹಣ್ಣು, ಬಾಳೆಹಣ್ಣು ಮತ್ತು ಹಾಲು, ಏಲಕ್ಕಿ, ಸಕ್ಕರೆ ಅಥವಾ ಬೆಲ್ಲ, ತುಪ್ಪ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಚಪಾತಿ ಸಂಗಟ ತಿಂದ್ರೆ ಮಸ್ತ್ ಹತ್ತೋದ್ರಿ. ಒಬ್ಬೊಬ್ರು ಅಭಿಷೇಕ ಥರನೂ, ಅಭಿಷೇಕನೂ ಅಂತಾರೆ ಇದಕ್ಕೆ, ಬಟ್ ದೇವ್ರ ಗುಡಿ ಒಳಗೆ ಮಾಡ್ತಾರಲ್ರಿ, ಅದೇ ಸೇಮ್ನ ನಾನು ಮನೆಯೊಳಗೆ ಚಪಾತಿ ಸಂಗಟ ತಿನ್ನಾಕ ಮಾಡ್ತೀನಿ ರೀ. ನನ್ನ ಮಕ್ಕಳಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ಭಾಳ ಇಷ್ಟ ಆಗ್ತೈತಿ. ಈಗ ಸಕ್ರೆ, ಏಲಕ್ಕಿ ಮತ್ತು ತುಪ್ಪನ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗಿರೋ ಬಾಳೆಹಣ್ಣಿನ ಸೀಕರ್ಣಿ ಸಲಾಡ್ ಅಥವಾ ರೆಡಿ ಐತೆ ನೋಡ್ರಿ. ಈಗ ನಂದು ಎಲ್ಲ ಅಡುಗೆ ಮುಗಿಸಿ ಮಸ್ತಾಗಿ ಪ್ಲೇಟ ರೆಡಿ ಮಾಡಿದ್ದೀನಿ ನೋಡ್ರಿ. ಇನ್ನು ಊಟ ಮಾಡೋದು. ಬಾಳೆಹಣ್ಣಿನ ಸೀಕರ್ಣಿ ಮತ್ತು ಬೀಟ್ರೂಟ್ ಪಲ್ಯ, ಸ್ವಲ್ಪ ತರಕಾರಿ, ಈ ರೀತಿ ಊಟ ಇದ್ಬಿಟ್ರಂತೂ ಮಸ್ತ್ ಹೊಟ್ಟೆ ಅಂತೂ ಫುಲ್ ಆಗುತ್ತೆ ರೀ. ಮತ್ತು ಮನ್ಸಿಗೆ ಖುಷಿ ಆಗುತ್ತೆ. ಬೆಳಗ್ಗೆ ಒಂದು ಚಪಾತಿ ತಿಂದ್ಬಿಟ್ರು ಈ ರೀತಿ ಎಲ್ಲ ತರಕಾರಿ ಸಂಗಟ ಹೊಟ್ಟೆ ಫುಲ್ ಅನ್ಸುತ್ತೆ ರೀ, ಜಾಸ್ತಿ ಬೇಕಂತ ಅನ್ಸೋದಿಲ್ಲ. ಅದಕ್ಕಂತ ಒಂದು ಸ್ವಲ್ಪ ತರಕಾರಿ ತಿನ್ನೋದು. ಈಗ 3-4 ಗಂಟೆ ಆಗೈತೆ ನೋಡ್ರಿ. ಇವತ್ತು ಅದು ಹೇಳಿದ್ದೆಲ್ಲ, ದ್ರಾಕ್ಷಿಯಿಂದ ಒಂದು ಎರಡು ರೆಸಿಪಿನ ಶೇರ್ ಮಾಡ್ತೀನಿ ಅಂತೇಳಿ. ಅಂದ್ರೆ ದ್ರಾಕ್ಷಿ ಹಣ್ಣಿನ ಜ್ಯೂಸ ಮತ್ತು ಒಣ ದ್ರಾಕ್ಷಿ ರೀ, ಅಂದರೆ ಮನುಕಿ ಅಂತೀವಿ ನಾವು, ಅವನ್ನ ಹೆಂಗೆ ಮಾಡೋದು ಅಂಥೇಳಿ ಮನೆಯೊಳಗೆ ಸಿಂಪಲ್ಲಾಗೆ ತೋರಿಸ್ಕೊಡ್ತೀನಿ ರೀ. ಈಗ ನಾನು ದ್ರಾಕ್ಷಿ ಏನು ಮಾಡಿದ್ದೀನಿ ಅಂದ್ರೆ ಒಂದು ತಾಸಾಯಿತು ನೀರೊಳಗೆ ಹಾಕಿಟ್ಟಿದ್ದೀನಿ ರೀ. ಎಲ್ಲ ಔಷಧ ಹೊಡೆದಿರ್ತಾರಲ್ರಿ, ಮತ್ತು ಅದಕ್ಕಂಥೇಳಿ ನೀರೊಳಗೆ ಹಾಕಿಟ್ಟಿದ್ದೆ. ಈಗ ನೀರೊಳಗಿಂದೆಲ್ಲ ತೆಗೆದ್ಬಿಟ್ಟು ಬಿಚ್ಕೋಬೇಕಾಗುತ್ತೆ ರೀ, ಅವು ಕಾಳೆಲ್ಲ ಬಿಚ್ಕೋಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದಿದ್ದನ್ನು ತಿನ್ನೋಕ್ಕಾಗುತ್ತೆ ಅಂಥೇಳಿ ಎತ್ತಿಡಾಕತ್ತಿದ್ದೀನಿ ರೀ. ಸ್ವಲ್ಪ ಮೆತ್ತಗೆ ಆದಂಗೆ ಆಗಿದ್ದವು, ಸುಮ್ಮನೆ ಹಾಳಾಗ್ಬಿಡ್ತಾವೆ ಅಂಥೇಳಿ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಹಂಗೆ ಇಟ್ಬಿಟ್ರೆ ವೇಸ್ಟ್ ಆಗ್ತಾವೆ. ಮತ್ತು ಫ್ರಿಜ್ ಒಳಗೆ ಇಡ್ಬೇಕಂದ್ರೆ ಎಲ್ಲನೂ ಜಾಗ ಸಾಕಾಗೋದಿಲ್ಲ ರೀ. ಅದೇ ತರಕಾರಿನೇ ತುಂಬಿಟ್ಟಿರ್ತೈತಿ, ಇರೋದು ಇಷ್ಟು ಸಣ್ಣ ಫ್ರಿಜ್ಜ. ಹಿಂಗಾಗ್ಬಿಟ್ಟು ಸುಮ್ಮನೆ ಅದಕ್ಕೆ ವೇಸ್ಟ್ ಮಾಡೋದಂಥೇಳಿ ಈಗೆಲ್ಲನ ತೊಳೆದ್ಬಿಟ್ಟು ಈ ರೀತಿ ಎಲ್ಲ ಬಿಚ್ಕೊಂಡ್ಬಿಡ್ತೀನಿ ರೀ ಅವನ್ನ. ಇಲ್ಲಂದ್ರೆ ಒಂದು 10 ಕೆಜಿ ಅದಾವೆ ದ್ರಾಕ್ಷಿ, ಹಿಂಗಾಗಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡಲಿ ಅಂಥೇಳಿ ಈಗ ಎಲ್ಲ ಕಾಳನ್ನ ಬಿಚ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಪ್ರೊಸೀಸ್ ಮಾಡಂದ್ರಿ. ದ್ರಾಕ್ಷಿ ಹಣ್ಣಿನ ಜ್ಯೂಸ್ ಮಾಡಿ ಇಟ್ಬಿಟ್ರಂತೂ ನೀವು 6 ತಿಂಗಳ ತನಕ ಆರಾಮ್ಸ್ರಿ ಬೇಕು ಅನಿಸ್ದಾಗ ಕುಡಿಬೋದು ನೋಡ್ರಿ. ಅಷ್ಟು ಇಷ್ಟನೂ ಆಗ್ತೈತಿ ಮತ್ತು ದೇಹಕ್ಕೂ ಭಾಳ ತಂಪದು.
ಈಗ ಎಲ್ಲ ದ್ರಾಕ್ಷಿನ ಈ ರೀತಿ ಬಿಚ್ಕೊಂಡ್ಬಿಡ್ತೀನಿ ರೀ. ಮೆತ್ತಗಾಗ್ಯಾವಲ್ಲ ಸ್ವಲ್ಪ, ಅದು ಫ್ರಿಜ್ ಒಳಗೆ ಇಟ್ಟಿಲ್ಲ, ತಂದು 2 ದಿವಸ ಆಯಿತು ಕಟ್ ಮಾಡಿ. 2 ದಿವಸ ಆಯಿತು ಕಟ್ ಮಾಡಿ, ಬಿಸಿಲು ಜಾಸ್ತಿ ಐತಿ, ಹೀಗಾಗಿ ಎಲ್ಲವೂ ಜಲ್ದಿ ಬಿಚ್ಚಾಕತ್ತಾವ್ರಿ ಮತ್ತು ಬಿಚ್ಚಾಕು ಈಜಿ ಆಗ್ತೈತಿ. ಈಗೆಲ್ಲ ದ್ರಾಕ್ಷಿ ಬಿಚ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ ನೋಡ್ರಿ. ಒಂದು ಬುಟ್ಟಿ ತುಂಬೈತಿ, ಅಂದ್ರೆ ದೊಡ್ಡ ಬುಟ್ಟಿ ಬೊಗೋಣಿ. ಇಲ್ಲಂದ್ರೂ ಒಂದು 7-8 ಕೆಜಿ ಮೇಲೆ ಆಗ್ತಿರ್ಬೇಕು ಇವು. ಒಂದು ಅರ್ಧನ ಒಣ ದ್ರಾಕ್ಷಿ ಮಾಡ್ಕೊತೀನಿ, ಅರ್ಧ ಜ್ಯೂಸ್ ಮಾಡ್ಕೊತೀನಿ ರೀ. ಈಗ ಒಣ ದ್ರಾಕ್ಷಿ ಮಾಡ್ಕೊಳಕ್ಕೆ ನಾನು ಏನು ಮಾಡೀನಿ ಅಂದ್ರೆ, ಒಂದು ಬುಟ್ಟಿ ಒಳಗೆ, ದೊಡ್ಡ ಬುಟ್ಟಿ ಒಳಗೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅವು ನೀರು ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ನಾವು ಇಲ್ಲಿ ಏನು ಬಿಚ್ಚಿಟ್ಟಿರ್ತೀವಲ್ಲ ದ್ರಾಕ್ಷಿನ, ಇದಕ್ಕೆ ಹಾಕಿಬಿಟ್ಟು ಒಂದು 3ರಿಂದ 4 ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಈಗ ನೀರು ಕುದಿಯಾಕೆ ಸ್ಟಾರ್ಟ್ ಆಗ್ಯಾವಲ್ರಿ, ಒಂದು ಅರ್ಧದಷ್ಟು ಹಾಕಿಬಿಡ್ತೀನಿ, ಅರ್ಧನ ಜ್ಯೂಸ್ ಮಾಡ್ಕೊತೀನಿ. ಈಗ ಹಾಕಿಬಿಟ್ಟು ಒಂದು 3-4 ನಿಮಿಷ ಕುದಿಸ್ಕೋಬೇಕ್ರಿ. ಅವು ಕಲರ್ ಚೇಂಜ್ ಆಗ್ತಾವೆ, ಅಷ್ಟೋ ತನಕ ಕುದಿಸ್ಬೇಕಾಗುತ್ತೆ. ಈ ಕಡೆ ಜ್ಯೂಸ್ ಮಾಡೋಕೆ ಅದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಗ್ಯಾಸ್ ಹಚ್ಕೊಂಡಿದ್ದೀನಿ ರೀ. ಇದಕ್ಕೆ ನಾವು ಸಕ್ಕರೆ ಹಾಕಬೇಕಾಗುತ್ತೆ. ಒಂದು 3-4 ಕೆಜಿ ಅದಾವೆ ದ್ರಾಕ್ಷಿ ಅವು, ಅದಕ್ಕೆ ನಾನು ಅರ್ಧ ಕೆಜಿ ಅಷ್ಟು ಸಕ್ಕರೆ ಹಾಕ್ತೀನಿ ಮತ್ತು ಒಂದು ದೊಡ್ಡ ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ ರೀ. ಅಂದ್ರೆ ಒಂದು ಅರ್ಧ ಲೀಟ್ರ್ ಆಗ್ತಾವೆ ಅಷ್ಟೇ ನೀರು ಹಾಕಿದ್ದೀನಿ. ಈಗ ಸಕ್ಕರೆ ಹಾಕ್ತೀನಿ ನೋಡಿರಿ, ಅರ್ಧ ಕೆಜಿ ಅಷ್ಟು ಸಕ್ಕರೆ ಹಾಕಬೇಕು. ಮತ್ತು ಇದು ಒಣ ದ್ರಾಕ್ಷಿ ಏನೈತೆ, ಸಾರಿ, ದ್ರಾಕ್ಷಿ ಏನು ಕುದ್ಸಾಕಿಟ್ಟಿರ್ತೀವಲ್ರಿ, ಅವಾಗ ಅದು ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ತೆಳಗಿನ ಅಷ್ಟೇ ಬೆಂದು ಬಿಡ್ತಾವ್ರಿ, ಇಲ್ಲಾಂದ್ರೆ ಮ್ಯಾಲಿಂದ ಹಂಗೆ ಇದು ಬಿಡ್ತಾವೆ ಮಿಕ್ಸ್ ಮಾಡ್ಕೊಳಿಕಂದ್ರೆ. ಈಗ ನಾನು ಅರ್ಧ ಕೆಜಿ ಸಾರಿ, ಅರ್ಧ ಕೆಜಿ ಅಷ್ಟು ಸಕ್ಕರೆನ ಒಣ ಜ್ಯೂಸ್ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಹಾಕಿಬಿಡ್ತೀನಿ. ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಾಕಿದೆ ರೀ ನಾನು. ನಮ್ಗೆ ಸ್ವೀಟ್ ಕಮ್ಮಿ ಬೇಕಂದ್ರೆ ಇನ್ನಷ್ಟು ಕಮ್ಮಿನೂ ಹಾಕೋಬೋದು, ಇಲ್ಲಪ್ಪ ನಮ್ಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು ರೀ. ನಮ್ಮ ಟೇಸ್ಟ್ ಅನುಸಾರ ಸಕ್ಕರೆ ಹಾಕೋಬೋದು. ಬೆಲ್ಲ ಹಾಕಕ್ಕೆ ಸರಿ ಆಗಂಗಿಲ್ಲ ರೀ, ಅದಕ್ಕಂತೇಳಿ ಸಕ್ಕರೆನೇ ಹಾಕಿದ್ದು. ಬಟ್ ಒಂದೊಂದು ಐಟಮ್ಸ್ಗೆ ಅಂದ್ರೆ ರೆಸಿಪಿಗೆ ಸಕ್ಕರೆ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತಂತೇಳಿ ಸಕ್ಕರೆನೇ ಯೂಸ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಈಗೇನು ದ್ರಾಕ್ಷಿ ಕುದ್ಸಾಕೆ ಇಟ್ಟಿದ್ದೀವಲ್ಲ, ಇವು ಒಣ ದ್ರಾಕ್ಷಿ ಮಾಡ್ಬೇಕಂತೇಳಿ ಅವಾಗವಾಗ ಮಿಕ್ಸ್ ಮಾಡ್ತಾ ಇರ್ಬೇಕು ಇದೇ ರೀತಿ. ಮತ್ತು ದೊಡ್ಡ ಪಾತ್ರೆ ಒಳಗೆ ಕುದ್ಸಾಕೆ ಇಟ್ಬಿಟ್ರೆ ಇದು ಪ್ರಾಬ್ಲಮ್ ಅನ್ಸಂಗಿಲ್ಲ ರೀ. ನಾನು ಏನು ಮಾಡೀನಿ ಅಂದ್ರೆ ಸ್ವಲ್ಪ ಜಾಸ್ತಿ ದ್ರಾಕ್ಷಿ ಇದ್ದು ಬುಟ್ಟಿ ಸಣ್ಣದಾಗ್ಬಿಟ್ಟಿತ್ತಲ್ಲ, ಅದಕ್ಕಂಥೇಳಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ದೊಡ್ಡ ಪಾತ್ರೆ ಒಳಗೆ ಇಟ್ಟರೆ ಏನಾಗುತ್ತಲ್ಲ, ಅವು ತಾನಾಗೇ ಮ್ಯಾಲೆ ಬಂದು ಬಿಡ್ತಾವಲ್ರಿ, ಗೊತ್ತಾಗುತ್ತೆ. ಈ ಸಣ್ಣ ಬೊಗಣಿ ಒಳಗೆ ಬುಟ್ಟಿ ಒಳಗೆ ಮಾಡ್ಕೊಂಬಿಟ್ರೆ ಇದೇ ಪ್ರಾಬ್ಲಮ್ ನೋಡ್ರಿ. ಈಗೇನು ದ್ರಾಕ್ಷಿ ಕುದ್ಸಾಕೆ ಇಟ್ಟಿದ್ದೀವಲ್ಲ, ಜ್ಯೂಸ್ ಮಾಡಕ್ಕೆ ಸಕ್ಕರೆ ಹಾಕಿಬಿಟ್ಟು ಅದೊಂದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಸಕ್ಕರೆ ಎಲ್ಲ ಕರಗಬೇಕಲ್ಲ, ಕರಗಿಬಿಟ್ಟು ನೀರು ಬಿಟ್ಟಂದ್ರೆ ತಾವೇ ಕುದ್ದು ಬಿಡ್ತಾವು. ಈಗ ಮುಚ್ಚಿಟ್ಟು ಅದು ದ್ರಾಕ್ಷಿ ಜ್ಯೂಸ್ ಮಾಡಕ್ಕೆ ಏನು ಇಟ್ಟಿದ್ದೀವಲ್ರಿ, ಅದು 10ರಿಂದ 12 ನಿಮಿಷ ಕುದಿಸ್ಬೇಕು. ಇದು ಜಾಸ್ತಿ ಕುದಿಸೋದು ಹತ್ತಂಗಿಲ್ಲ ರೀ. ಮತ್ತು ಏನಂತಾರು, ಬಾಯಿ ಬಿಡ್ತಾವಲ್ರಿ, ಹೊಟ್ಟೆ ಹೊಡಿತಾವಂತೆ ಅಂತೀವಿ ನಾವು, ಆ ರೀತಿ ಕುದಿಸ್ಕೋಬಾರ್ದು. ಜಸ್ಟ್ ಅವು ನೀರಿಂದ ಮ್ಯಾಲೆ ಬಂದ ತಕ್ಷಣ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಇದು ಒಣ ದ್ರಾಕ್ಷಿ ಮಾಡ್ತೀವಲ್ಲ ಅದು ಮನೆಯೊಳಗೆ ಸಿಂಪಲಾಗಿ ಮಾಡ್ಕೋಬೋದು, ಯಾವ ಕೆಮಿಕಲ್ ಇಲ್ದೆ ರೀ. ನಾನಂತೂ ರಗಡ್ ಸಲ ಮಾಡಿದ್ದೀನಿ.
ಇವತ್ತು ದ್ರಾಕ್ಷಿ ಜಾಸ್ತಿ ಇದ್ದು ಅಲ್ರಿ, ಅದಕ್ಕಂತೇಳಿ ರೆಸಿಪಿನ ಶೇರ್ ಮಾಡ್ಕೋಬೇಕಂತೇಳಿ ಅಂದ್ಕೊಂಡಿದ್ದೀನಿ ನೋಡ್ರಿ. ಈಗ ದ್ರಾಕ್ಷಿ ಏನು ಕುದ್ಸಕ್ಕೆ ಇಟ್ಟಿದ್ದೀವಲ್ರಿ, ಕಲರು ಚೇಂಜ್ ಆಗ್ಯಾವ ಮತ್ತು ನೀರಿಂದ ಮ್ಯಾಲೆ ತೇಲಾಕ ಸ್ಟಾರ್ಟ್ ಆಗ್ತಾವಲ್ರಿ, ಅವಾಗ ತಕೊಂಡ್ಬಿಡ್ಬೇಕು. ಜಾಸ್ತಿ ಕುದ್ಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಎಲ್ಲ ಅದು ಹೊಟ್ಟೆ ಒಡೆದು ಬಿಡ್ತಾವ ಅಂತೀವ್ರಿ ನಾವು. ಬಟ್ ಏನಂತಾರ ಗೊತ್ತಿಲ್ಲ ನನಗೆ. ನಮ್ಮ ಭಾಷೆ ಒಳಗೆ ಆ ರೀತಿ ಅಂತೀವಿ ನೋಡ್ರಿ. ಅವೆಲ್ಲ ಸೀಳ್ ಬಿಡ್ತಾವಲ್ಲ, ಅಂದ್ರೆ ಹಿಂಗೆ ಬಾಯಿ ಬಿಡ್ತಾವಲ್ರಿ, ಆ ರೀತಿ ಕುದಿಸ್ಕೋಬಾರ್ದು. ಈ ರೀತಿ ಇಷ್ಟು ಕುದಿಸ್ಕೊಂಡ್ಬಿಟ್ರೆ ಆಯಿತು. ಇನ್ನು ಇವು ಬಿಸ್ಲಿಗೆ ಹಾಕಬೇಕಾಗುತ್ತೆ ರೀ. ನೀರೆಲ್ಲ ಜಾನ್ಸ್ಕೊಂಡ್ಬಿಟ್ಟು ಬಿಸ್ಲಿಗೆ ಹಾಕಬೇಕು. ನೀರು ವೇಸ್ಟ್ ಮಾಡಿಬಿಡ್ಬೇಕು, ಅವು ಚೆಲ್ಲಬೇಕು, ಅವೇನು ಯೂಸ್ ಮಾಡ್ಕೊಳ್ಳೋದಿಲ್ಲ ನೀರು. ಈಗ ನಾನು ಬಿಸ್ಲಿಗೆ ಹಾಕಿ ಬರ್ತೀನಿ ನೋಡ್ರಿ. ಒಂದು ಅರ್ಬಿ ಮೇಲೆ ತೆಳ್ಳಗೆ ಒಣ ಹಾಕ್ಬೇಕಾಗುತ್ತೆ ರೀ. ನಾನಿಲ್ಲಿ ಒಂದು ಅರ್ಬಿ ಹಾಸಿದ್ದೀನಿ. ಹಾಕಿಬಿಟ್ಟು ಈ ರೀತಿ ಎಲ್ಲ ಹಾಕಿ ಎಲ್ಲ ಕಡೆ ಮಾಡ್ಬೇಕ್ರಿ. ಒಂದೇ ಲೇಯರ್ ಮಾಡ್ಕೋಬೇಕು. ಭಾಳ ಸಿಂಪಲ್ ರೀ ಮಾಡ್ಕೋದು, ಯಾವ ಕೆಮಿಕಲ್ ಇಲ್ದೇನೆ ಮಾಡ್ಕೊಂಬಿಡ್ಬೋದು. ದ್ರಾಕ್ಷಿ ಜಾಸ್ತಿ ಇದ್ದಾಗ ನಾನು ಹೊರಗಡೆಯಿಂದ ದ್ರಾಕ್ಷಿ ತಂದು ನೀವು ಮಾಡ್ರಿ ಅಂತ ಹೇಳಂಗಿಲ್ಲ. ಆ್ಯಕ್ಚುಲಿ ಅದನ್ನ ವೇಸ್ಟ್ ಮಾಡೋಕ್ಕಿಂತ ನನ್ನ ಹತ್ರ ಇದ್ದು ಅಲ್ರಿ, ಅದಕ್ಕೆ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಒಂದು ಮಾಡಿ ಇಟ್ಬಿಟ್ರೆ ಅದನ್ನೇನು ಒಂದು ವರ್ಷ ತನಕ ಇಟ್ಟರು ಹಾಳಾಗಂಗಿಲ್ಲ ರೀ. ಅದಕ್ಕಂತೇಳಿ ಈ ರೀತಿ ಮಾಡ್ಕೊಳ್ಳೋದು. ಈಗ ಎಲ್ಲ ಕಡೆ ಮಾಡಿಬಿಟ್ಟು ಮ್ಯಾಲೊಂದು ಈ ರೀತಿ ಅರ್ಬಿ ಹಚ್ಬಿಟ್ಟು, ಅದು ಹಾರ್ಲಾರ್ದಂಗೆ ಒಂದು ಸೈಡಿಗೆ ಕಲ್ಲು ಅಥವಾ ಒಂದು ಪಳಿನೋ ಈ ರೀತಿ ಇಟ್ಬಿಟ್ಟು ಒಂದು 3ರಿಂದ 4 ದಿವಸ ಒಣಗಿಸ್ಬೇಕ್ರಿ. ಹಾಗಾದ್ರೆ ನಾನು ಮ್ಯಾಲೆ ದ್ರಾಕ್ಷಿ ಹಾಕಿ ಬರೋಟ್ಟಿಗೆ ಗ್ಯಾಸ್ ಖಾಲಿನೇ ಆಗ್ಬಿಟ್ಟೈತಿ, ಅದು ಬಂದ್ ಆಗ್ಬಿಟ್ಟಿತ್ತ. ಮತ್ತು ಗ್ಯಾಸ್ ಹಚ್ಚಾಕತ್ತೀನಿ ನೋಡ್ರಿ. ಅದು ಹೆಂಗೆ ಗೊತ್ತೇನ್ರಿ, ಮನೆಯೊಳಗೆ ಮನು ಅಥವಾ ನಮ್ಮ ಮನೆಯವ್ರು ಇಲ್ಲಾರ್ದಾಗನೇ ಗ್ಯಾಸ್ ಖಾಲಿ ಆಗ್ತೈತಿ. ನನ್ಗೆ ಕಾಡ್ಬೇಕಂತಲೇ ಈ ರೀತಿ ಮಾಡುತ್ತೇನಂತ ಅನ್ಸುತ್ತೆ. ಬಟ್ ನನ್ಗೆ ಹಚ್ಚಾಕ ಅಷ್ಟೊಂದು ಬರಂಗಿಲ್ಲ ರೀ. ಬಟ್ ಹಾಗೆ ಟ್ರೈ ಮಾಡ್ತೀನಿ. ಒಂದು ಎರಡು ಸಲನ ಹಚ್ಚಿರ್ಬೋದು, ಇದು ಮೂರನೇ ಸಲ ನೋಡ್ರಿ. ನಂಗೆ ಅಂಜಿಕೆ ಬರ್ತೈತಿ, ಅದು ಸ್ಮೆಲ್ ಬರ್ತೈತಿ, ಮತ್ತು ಒಂದೊಂದು ಸಲ ಸರಿಯಾಗಿ ಕುಂತೈತಿ ಇಲ್ಲ ಅಂತೇಳಿ ಭಯ ಅನಿಸ್ತಿರ್ತೈತಿ. ಬಟ್ ಖಾಲಿ ಆದಾಗ ಏನೂ ಮಾಡೋಕ್ಕಾಗಂಗಿಲ್ಲಲ್ರಿ, ಬೇಕೇ ಆಗುತ್ತೆ. ಮತ್ತು ಅದನ್ನ ದ್ರಾಕ್ಷಿ ಜ್ಯೂಸ್ ಮಾಡಕ್ಕೆ ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕಿತ್ತದು. ಅದಕ್ಕಂತೇಳಿ ಹಚ್ಬಿಟ್ಟು ಇಡೋಣಂತೇಳಿ ಇಡಾಕತ್ತೀನಿ ನೋಡ್ರಿ. ಅದನ್ನ ಸ್ಮೆಲ್ ಬರಾಕತ್ತೈತೆ ಅಂಥೇಳಿ ಒಂದು ಎರಡು ಮೂರು ಸಲ ನೋಡಿ ನೋಡಿ ಚೆಕ್ ಮಾಡಿ ಇಡ್ತೀನಿ ರೀ ನಾನು. ಸ್ವಲ್ಪ ಗ್ಯಾಸ್ ಅಂದ್ರೆ ಭಯ ಅಷ್ಟು ಇರ್ತೈತಲ್ರಿ ಎಲ್ಲರಿಗೆ. ಈಗ ಗ್ಯಾಸ್ ಹಚ್ಬಿಟ್ಟು ಕುದಿಸಿ ಇಟ್ಟಿದ್ದೆ ರೀ. ಒಂದು ಪೂರ್ತಿಯಾಗಿ ತಣ್ಣಗೆ ಒಂದು 3-4 ತಾಸು ಪೂರ್ತಿ ತಣ್ಣಗೆ ಮಾಡಕ್ಕೆ ಇಟ್ಬಿಟ್ಟು ಈಗ ಜ್ಯೂಸ್ ಮಾಡ್ಕೋಬೇಕು ನೋಡ್ರಿ. ಆ್ಯಕ್ಚುಲಿ ಮಿಕ್ಸರ್ದಾಗ ಹಾಕೋಕ್ಕಿಂತ ಕೈಲೇ ಮ್ಯಾಶ್ ಮಾಡಿಬಿಟ್ರೆ ಭಾಳ ಬೆಸ್ಟ್ ರೀ. ಬಟ್ ನಾನು ಮಿಕ್ಸರ್ ಒಳಗೆ ಮಿಕ್ಸ್ ಮಾಡಿಕೊಂಡೆ. ಅದೇ ಹೇಳಲ್ರಿ, ಒಂದೊಂದು ಸಲ ನಾವು ಸೋಮಾರಿ ಆಗ್ಬಿಡ್ತೀನಿ ಅಂಥೇಳಿ. ಆ್ಯಕ್ಚುಲಿ ಅದು ಕೈಲಿ ಎಲ್ಲ ಮ್ಯಾಶ್ ಮಾಡಿಬಿಟ್ಟು ಸೋಸ್ಕೋಬೇಕಿತ್ತು. ಅಂದ್ರೆ ಅದು ಸ್ವಲ್ಪ ತೆಳ್ಳಗೆ ಅನ್ಸುತ್ತೆ ರೀ. ಇದು ಮಿಕ್ಸರ್ ಒಳಗೆ ಹಾಕಿಬಿಟ್ರೆ ಸ್ವಲ್ಪ ಜ್ಯೂಸ್ ಗಟ್ಟಿ ಗಟ್ಟಿ ಅನ್ಸುತ್ತಲ್ಲ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ರುಚಿ ಇದು ಚಲೋ ಆಗ್ತೈತಿ, ಬಟ್ ಕೈ ಕೆಲಸ ಕಮ್ಮಿ ಆಗ್ತೈತಿ ಅಷ್ಟೇ ರೀ. ಈಗ ಮಿಕ್ಸರ್ಗೆ ಹಾಕಿ ಜಸ್ಟ್, ಜಾಸ್ತಿ ಮಿಕ್ಸ್ ಮಾಡ್ಕೋಬಾರ್ದು ರೀ. ಜಸ್ಟ್ ಒಂದು ಎರಡು ಮೂರು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಇಟ್ಕೋಬೇಕು. ಎಲ್ಲ ಇದೇ ರೀತಿ ಮಾಡ್ಕೋಬೇಕ್ರಿ. ಜಸ್ಟ್ ಬರೀ ದ್ರಾಕ್ಷಿ ಅಷ್ಟೇ ತೊಗೋಬೇಕು, ನೀರು ಗೀರು ಏನೋ ಹಾಕಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಅದು ಆಲ್ರೆಡಿ ನೀರೆಲ್ಲ ಹೀರ್ಕೊಂಡಿರ್ತೈತಿಲ್ಲ, ಅದ್ರೊಳಗೆ ನೀರು ಜಾಸ್ತಿ ಇರ್ತೈತಿ. ಜಸ್ಟ್ ಒಂದೆರಡು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಇದಕ್ಕನ ಇದೇ ನೀರಿಗೆನೆ ಮಿಕ್ಸ್ ಮಾಡ್ಕೊತೀನಿ ರೀ ನಾನು.
ಏನು ರುಬ್ಬಿ ಇಟ್ಟಿದ್ದೆಲ್ಲ ಎಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೋಸ್ಕೋಬೇಕಾಗುತ್ತೆ. ಅದಕ್ಕೆ ಹೇಳಿದ್ರೆ ಅದ್ರೊಳಗನ ಕೈಲಿ ಅಥವಾ ಮ್ಯಾಶರ್ಲೆ ಮ್ಯಾಶ್ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ಅಂಥೇಳಿ. ಇದು ಡಬಲ್ ಕೆಲಸ ಹತ್ತೈತಲ್ರಿ, ಬಟ್ ನಾನು ಭಾಳ ತನಕ ಟೈಮ್ ಹಿಡಿತೈತೆ ಅಂತೇಳಿ ಈ ರೀತಿ ಮಾಡಿದ್ದು ನೋಡ್ರಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೋಸ್ಕೋಬೇಕಾಗುತ್ತೆ. ಅದು ದ್ರಾಕ್ಷಿದು ಸಪ್ಪಿ ಮತ್ತು ಎಲ್ಲ ಬಂದ್ಬಿಡ್ತೈತಲ್ರಿ ಸೋಸ್ಕೊಂಡ್ಬಿಟ್ರೆ. ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಅದು ಜಾರೊಳಗೆ ಸ್ವಲ್ಪ ದಪ್ಪ ದಪ್ಪ ಇದ್ದಿದ್ದನ್ನು ತಕ್ಕೊಂಡ್ಬಿಡ್ಬೇಕಂತ ಹೇಳಿದ್ರೆ, ಮತ್ತು ಚಾಣಿ ಒಳಗೆ ಸೋಸಂದಾಗ ಜಾಸ್ತಿ ಏನಂತ ಸಪ್ಪಿ ಬಂದುಬಿಟ್ರೆ ಜಲ್ದಿ ಇದು ಕೆಳಗೆ ಇಳಂಗಿಲ್ಲಲ್ರಿ. ಮತ್ತು ಭಾಳ ಅದಕ್ಕೆ ಪ್ರೆಷರ್ ಹಾಕಿ ಚಾನ್ಸ್ಬಾರ್ದು, ಅದು ತನ್ ತಾನಾಗಿನೇ ಸಣ್ಣ ಬರೀ ನೀರಷ್ಟೇ ಬರ್ಬೇಕ್ರಿ, ಅದು ಗಟ್ಟಿ ಇರಬಾರ್ದು. ಎಲ್ಲ ಈ ರೀತಿ ಅಮಾತೆಗೆ ಚಾನ್ಸ್ಕೊಂಡ್ಬಿಡ್ಬೇಕ್ರಿ. ಜಾಸ್ತಿ ಹಿಂಗೆ ಬಡಿದು ಬಿಟ್ಟಿವಿ ಅಂದ್ರೆ ನಾವು ಚಾಣಿನ ಅದು ಕೆಳಗೆಲ್ಲ ದ್ರಾಕ್ಷಿದ ಗಟ್ಟಿ ಗಟ್ಟಿ ಎಲ್ಲ ಬಂದ್ಬಿಡ್ತೈತಿ, ಜ್ಯೂಸ್ ಅಷ್ಟೇ ಸರಿಯಾಗಿ ಆಗಂಗಿಲ್ಲ ರೀ. ಆ್ಯಕ್ಚುಲಿ ಬಟ್ಟೆ ಒಳಗೆ ಸೋಸ್ಬಿಟ್ರಂತೂ ಇನ್ನೂ ಬೆಸ್ಟ್ ರೀ. ಅದು ತೆಳ್ಳನ್ ಬಟ್ಟೆ ಬರ್ತಾವಲ್ಲ ಕಾಟನ್ದು, ಅದ್ರೊಳಗೆ ಸೋಸ್ಬಿಟ್ರಂತೂ ಇನ್ನೂ ಬೆಸ್ಟ್ ಆಗುತ್ತೆ. ಬಟ್ ಅದ್ರಕ್ಕೆ ಒಂದಿಬ್ರು ಹೆಲ್ಪ್ ಇದ್ರೆ ಚಲೋ ಆಗ್ತೈತಲ್ರಿ, ಒಬ್ರಿಗೆ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅರ್ಬಿ ಒಳಗೆ ಸೋಸೋದು. ಅದಕ್ಕಂತ ನಾನು ಈ ರೀತಿ ಚಾಣಿ ಒಳಗೆ ಸೋಸಾಕತ್ತೀನಿ ನೋಡ್ರಿ. ಇದು ಸಣ್ಣ ಐತಿ, ಅಷ್ಟೊಂದೇನು ದಪ್ಪಿಲ್ಲ. ಅದ್ರದ್ದು ಚಾಣಿದು ಏನಂತಾರಪ್ಪ ಅದನ್ನ ಸಣ್ಣ ಐತ್ರಿ. ಈ ರೀತಿ ಮಾಡಿಬಿಟ್ಟು ಎಲ್ಲ ಸೋಸ್ಕೊಂಡ್ಬಿಡ್ತೀನಿ ನೋಡ್ರಿ. ಒಂದು 7-8-10 ನಿಮಿಷನೇ ಹತ್ತುತ್ತೆ ಅದು ಸೋಸಾಕನ ಟೈಮ್ ಹಿಡಿತೈತಿ ಜಾಸ್ತಿ. ಈಗ ಎಲ್ಲ ಈ ರೀತಿ ಸೋಸಿ ಇಟ್ಟಿದ್ದೀನಲ್ರಿ. ಒಂದು ದೊಡ್ಡ ಬಾಟ್ಲಿ, ಪ್ಲಾಸ್ಟಿಕ್ ಬಾಟ್ಲಿ ಆದರೂ ಯೂಸ್ ಮಾಡ್ಬೋದು ನೀವು, ಕಾಂಜಿನ ಬಾಟ್ಲಿ ಆದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ 2 ಲೀಟ್ರದ್ದು ವಾಟರ್ ಬಾಟಲ್ ಬರ್ತೈತಲ್ರಿ ಬಿಸ್ಲೇರಿದು, ಅದನ್ನ ತೊಗೊಂಡಿದ್ದೀನಿ. ಸ್ವಚ್ಛ ತೊಳೆದ್ಬಿಟ್ಟು ಈಗ ಇದನ್ನೆಲ್ಲ ದ್ರಾಕ್ಷಿ ಜ್ಯೂಸನ್ನ ಇದಕ್ಕೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ರೀ. ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ನೀವು 6 ತಿಂಗಳ ತನಕ ಆರಾಮ್ಸ್ರಿ ಯೂಸ್ ಮಾಡ್ಬೋದು ನೋಡ್ರಿ. ಮತ್ತು ಇದು ದೇಹಕ್ಕೂ ತಂಪು, ಹೀಟ್ ಆಗಕತ್ತಿತ್ತಂದ್ರೆ ಒಂದು ಗ್ಲಾಸ್ ಕುಡಿದು ಬಿಟ್ರೆ ತಂಪಾಗುತ್ತೆ ರೀ. ಈಗ ಎಲ್ಲನ ಒಂದು ಬಾಟ್ಲಿಗೆ ಹಾಕಿ ಇಟ್ಟಿದ್ದೀನಿ ನೋಡ್ರಿ. ಅದು ಸ್ವಲ್ಪ ಮ್ಯಾಲೆಲ್ಲ ತೊಳ್ಕೊಂಬಿಟ್ಟು ನೀಟಾಗಿ ಮಾಡಿ ಫ್ರಿಜ್ನಾಗ ಇಡೋಣ. ಈ ಕಡೆ ನಮ್ಮ ಮನು ಇದ್ರೆ ಸರ್ವ್ ಮಾಡೋಕೆ ಸ್ಟಾರ್ಟ ಮಾಡಿಬಿಟ್ಟಿದ್ದಾರೆ. ನಾನು ಅದು ಬಾಟ್ಲಿ ಎಲ್ಲ ವಾಶ್ ಮಾಡ್ಕೊಂಬರೋ ಮಟ ಈ ರೀತಿ ಇರ್ತೈತೆ ನೋಡ್ರಿ. ಜ್ಯೂಸ್ ಮಸ್ತ್ ಆಗುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿ ಇರ್ತೈತ್ರಿ. ಬೇಕಂದಾಗ ಪಟ್ ಅಂಥೇಳಿ ಯೂಸ್ ಮಾಡ್ಕೊಳಕ್ಕೆ ಬರ್ತೈತಿ. ಮತ್ತಂಥೇಳಿ ನಾನು ಈ ರೀತಿ ಮಾಡಿಟ್ಟಿದ್ದು. ನಾನು ಬ್ಯಾಸ್ಗ್ಯಾಗ ಹೋದ ಸಲನೂ ಮಾಡಿದ್ದೆ ರೀ, ಒಂದು 2-3 ಸಲ ಮಾಡಿದ್ದೀನಿ ನಾನು ದ್ರಾಕ್ಷಿ ಜಾಸ್ತಿ ಇದ್ದಾಗ. ಈ ಸಲ ಮಾಡಾಕತ್ತಿದ್ದೆಲ್ಲ ಅದಕ್ಕಂಥೇಳಿ ರೆಸಿಪಿನ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ನಾವು ಇದಕ್ಕೇನು ಮಾಡ್ಬೇಕಂದ್ರೆ ನಮ್ಗೆ ಸ್ವಲ್ಪ ಅರ್ಧ ಗ್ಲಾಸ್ ಇದು ಜ್ಯೂಸ್ ಹಾಕೋದ್ರೆ ಅರ್ಧ ಗ್ಲಾಸ್ ನೀರು ಸ್ವಲ್ಪ ಐಸ್ ಹಾಕೊಂಡ್ಬಿಟ್ಟು ನೀವು ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೋಬೋದು, ಇಲ್ಲಾಂದ್ರೆ ಹಂಗನೂ ಕುಡಿಬೋದು ರೀ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಇರ್ತೈತಿ. ಮಾಡಿಬಿಟ್ಟೆ ಇಟ್ಕೊಂಡ್ಬಿಟ್ರೆ ಆರಾಮ್ಸ್ರಿ ಯೂಸ್ ಮಾಡ್ಬೋದು. ಈ ಬ್ಯಾಸ್ಗ್ಯಾಗಂತೂ ಭಾಳ ಯೂಸ್ ಆಗ್ತೈತೆ ರೀ. ಎಲ್ಲರೂ ಹೊರಗಿಂದ ಬಂದ ತಕ್ಷಣ ಪಟ್ ಅಂತೇಳಿ ಒಂದು ಸ್ವಲ್ಪ ಈ ಜ್ಯೂಸ್ ಒಂದು ಸ್ವಲ್ಪ ಕೋಲ್ಡ್ ವಾಟ್ರ್ ಹಾಕೊಂಡು ಕುಡಿದು ಬಿಟ್ರಂತೂ ಮಸ್ತಾಗಿ ಆಗುತ್ತೆ. ಈಗ ಟೇಸ್ಟ್ ನೋಡೋಣ ಬರ್ರಿ, ಸಖತ್ತಾಗಿ ಆಗುತ್ತೆ. ನಾನು ಯಾವಾಗಲೂ ಮಾಡಿದ್ದೀನಲ್ರಿ ಎರಡು ಸಲ, ಮಸ್ತಾಗಿತ್ತು. ನಾನು ಅಷ್ಟು ಟೇಸ್ಟ್ ನೋಡಿಬಿಟ್ಟು ನಮ್ಮ ಮನೆಯವ್ರಿಗೆ ಎಷ್ಟು ಟೇಸ್ಟ್ ನೋಡ್ರಿ ಅಂತೇಳಿ ಕೊಟ್ಟಿದ್ದೆ, ಅವ್ರಿಗೆ ಇಷ್ಟ ಆಯಿತು. ಊಟ ಆಗಿತ್ತು ರೀ ನಮ್ದು ಆಲ್ರೆಡಿ ಎಲ್ಲರದು, ಅದಕ್ಕಂತೇಳಿ ಯಾರೂ ಕುಡಿಯೋಕೆ ಹೋಗಲಿಲ್ಲ. ನಾನಂತೂ ತೊಗೊಂಡಿದ್ದೆಲ್ಲ ಖಾಲಿ ಮಾಡಿಟ್ಟೆ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಈ ರೆಸಿಪಿ ಖಂಡಿತ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಗ್ತಾವೆ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.